ನಾಲತವಾಡ ಸುದ್ದಿ. ನಾಲತವಾಡ ಕ್ಲಸ್ಟರ್ ನ ಕ್ರೀಡಾಕೂಟ ಸ್ಥಳೀಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಗುರುವಾರ ಜರುಗಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಎಸ್ ಸಾವಳಗಿ ಕ್ರೀಡಾ ಧ್ವಜ ನೆರವೇರಿಸಿ ಮಾತನಾಡಿದ ಅವರು, ಕ್ರೀಡೆಯಿಂದ ಸದೃಢವಾದ ಮನಸ್ಸು ದೇಹ ರೂಪುಗೊಳ್ಳುತ್ತದೆ. ಈ ಮೂಲಕ ನೀವು ಈ ದೇಶದ ಸೈನಿಕ ಪಡೆಯಲ್ಲಿ ಪಿಎಸ್ಐ, ಸಿಆರ್ಪಿಎಫ್ ಸೇರಿದಂತೆ ವಿವಿಧ ಹುದ್ದೆ ಅಲಂಕರಿಸಬಹುದು. ಸ್ಥಳೀಯ ಕ್ರೀಡಾಕೂಟದಲ್ಲಿ ಗೆದ್ದು ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಅಥ್ಲೆಟಿಕ್ ಆಗಿ ಹೊರಹೊಮ್ಮಿರಿ ಎಂದು ಶುಭಾಶಯ ಕೋರಿದರು. ಈ ವೇಳೆ ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿ ವೈ ಕವಡಿ ಕ್ರೀಡಾ ಜ್ಯೋತಿ ಸ್ವೀಕರಿಸಿದರು. ಸಿಆರ್ಸಿ ಬಸವರಾಜ ಮಾದರ, ಮುತ್ತು ಜೀವಣಗಿಮಠ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರ ಸಂಘದ ಖಜಾಂಚಿ ಎ ಎಚ್ ಖಾಜಿ ಮಾತನಾಡಿದರು. ವಿವಿಧ ಶಾಲೆಗಳ ಮುಖ್ಯಗುರುಗಳು, ಶಿಕ್ಷಕರು ಹಾಜರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಗೌಡಿ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ವೇದಿಕೆಯನ್ನು ಅಲಂಕರಿಸಿದಂತ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪತ್ರಿಕಾ ಮಾಧ್ಯಮದವರು ಹಾಗೂ ಮುಂದು ಮಕ್ಕಳೇ, ಈ ಒಂದು ಕ್ರೀಡೆ ನಮ್ಮ ಜೀವನದಲ್ಲಿ ಅತ್ಯಂತ ಅವಿಭಾಜ್ಯ ಅಂಗವಾಗಿರುವಂತ ಕ್ರೀಡೆ. ಕ್ರೀಡೆ ಎಷ್ಟು ಅವಶ್ಯಕ ಐತಪ್ಪ ಅಂತಂದ್ರೆ, ದೈಹಿಕವಾಗಿ ಮಾನಸಿಕವಾಗಿ ನಾವು ಸದೃಢರಾಗಲು ಕ್ರೀಡೆ ಅತಿ ಅವಶ್ಯವಾಗಿ ಬೇಕು. ಕ್ರೀಡೆ ಇಲ್ಲದ ಜೀವನ ಕೀಳಿಗಿಂತ ಕೀಳಂತ. ಯಾಕಪ್ಪ ಅಂತಂದ್ರೆ ನಮಗೆ ಕ್ರೀಡೆ ಅತಿ ಅವಶ್ಯವಾಗಿ ಬೇಕು. ನಾವು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ನಾವು ವಿಜೇತರಾಗಬೇಕು. ಆ, ದೈಹಿಕ ಶಿಕ್ಷಕರು ನೀಡುವಂತಹ ನಿರ್ಣಯಗಳಿಗೆ ಆ ನಿರ್ಣಾಯಕರ ನಿರ್ಣಯವೇ ಅಂತಿಮವಾಗಿರ್ತಾ, ಆ ನಿರ್ಣಾಯಕರ ನಿರ್ಣಯಗಳಿಗೆ ನಾವೆಲ್ಲರೂ ತಲೆಬಾಗಿ ಆ ಒಂದು ಕ್ರೀಡಾಕೂಟವನ್ನು ಯಶಸ್ವಿ ಮಾಡೋಣ. ಯಾರು ಆ ನಿರ್ಣಯಗಳಿಗೆ ಅನ್ಯತೆ ಭಾವಿಸದೆ ಒಟ್ಟಾರೆ ಕ್ರೀಡಾಕೂಟವನ್ನ ಉತ್ತಮ ರೀತಿಯಾಗಿ ಯಶಸ್ವಿಯಾಗಿ ಮಾಡೋಣ ಅಂತಂದು ಹೇಳುತ್ತಾ, ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು.
ಸರ್ಕಾರಿ ನೌಕರಿಯಲ್ಲಿ ನಿಮಗೆ ಮೀಸಲಾತಿ ಇರ್ತದ. ಅಲ್ಲಿ ನೀವು ಶಾಲೆಯಲ್ಲಿ ಚೆನ್ನಾಗಿ ಪಾಸ್ ಆಗಬೇಕು. ನಿಮ್ಮ ಕ್ರೀಡೆಯು ಉತ್ತಮವಾದ ಪ್ರಗತಿಯಲ್ಲಿದ್ರ ರೈಲ್ವೆನಲ್ಲಿ, ಪೊಲೀಸ್ನಲ್ಲಿ ನಿಮ್ಮ ನೌಕರಿ ಸಿಗ್ತಾವ ಅಂತಕ್ಕಂಥ ನೀವು ಗಮನಿಸಬೇಕು. ಅದಕ್ಕಾಗಿ ನಿಮ್ಗ police selection, railway, C R P F, B S F ಇಂಥ ನೌಕರಿ ಹೋಗ್ಬೇಕಾದ್ರ ಇಲ್ಲಿ ಅಲ್ಲಿ ಏನಿರ್ತಾವ, ಟೆಸ್ಟ್ ಇರ್ತಾವ. ಏನು ಲಾಂಗ್ ಜಂಪ್ ಇರ್ತಾವ, ಹೈ ಜಂಪ್ ಇರ್ತಾವ, ಶಾರ್ಟ್ ಪುಟ್ ಇರ್ತಾವ, ಡಿಸ್ಕಸ್ ಇರ್ತಾವ. ಇವೆಲ್ಲವನ್ನ ಇಲ್ಲಿ ನೀವು ಕಲ್ತು ಹೋಗಿದ್ರೆ ಅಂದ್ರೆ ಅಂತ ನೌಕರಿಗೆ, ಈ ಪಿ ಎಸ್ ಐ ನೌಕರಿ ಸಹಿತ ನೀವು ಲಾಂಗ್ ಜಂಪ್, ಹೈ ಜಂಪ್ ಎಲ್ಲ ಬೇಕು. ಹೆಣ್ಮಕ್ಳು ಸಹಿತ ಪಿ ಎಸ್ ಐ ಆಗ್ತಾ ಇದಾರ, ಬಿ ಎಸ್ ಎಫ್ ಹೋಗ್ತಾ ಇದಾರೆ, ಮಿಲಿಟರಿ ಹೋಗ್ತಾ ಇದ್ದಾರೆ, ಕೆ ಎಸ್ ಆರ್ ಸಿ ಇದ್ದಾರೆ. ಎಲ್ಲ ವೃತ್ತಿಗೂ ಸಹಿತ ದೈಹಿಕ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಅದಕ್ಕೆ ಕ್ರೀಡೆ ಇಲ್ಲದ ಜೀವನ ಕೀಲು ತಿಂದಂತೆ ಅಂತ. ಯಾರ ಜೀವನದಲ್ಲಿ ಕ್ರೀಡೆ ಇರಂಗಿಲ್ಲ ಅವ್ರ ಜೀವನ ಅರ್ಧಂಬರ್ಧ. ಕೀಲು ತಿಂದು ಎಲ್ಲಿ.
ಹಂಗಿದ್ದಂಗಂತ ಅದಕ್ಕೆ ಕ್ರೀಡೆ ಅಂತಕ್ಕಂಥ ಬಹಳ ಮುಖ್ಯ. ಜೀವನದಲ್ಲಿ ಕ್ರೀಡೆಯನ್ನು ಅಳವಡಿಸಬೇಕು. ಗೆದ್ದವರು ಮುಂದೆ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ ನಾಲ್ಕು ವಲಯಕ್ಕ ತಮ್ಮ ತಮ್ಮ ಶಾಲೆಗೆ, ಜಿಲ್ಲೆಯಲ್ಲಿ ಗೆದ್ದು ಜಿಲ್ಲೆಗೆ, ಆಮೇಲೆ ರಾಜ್ಯಕ್ಕೆ, ಎಲ್ಲ ನ್ಯಾಷನಲ್ ಲೆವೆಲ್ ಎಲ್ಲವನ್ನು ಎಲ್ಲ ಭಾಗವಹಿಸಿ ಈಗ ತಿರುಪತಿ ಕ್ರಿಕೆಟ್ನಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಸಾಧನೆ ದೇಶ ಮಾಡ್ತಾ ಇದೆ. ಅಲ್ಲಿ ಕ್ರೀಡಾಪಟುಗಳು ಸಾಕಷ್ಟು ಸವಲತ್ತುಗಳಿದಾವೆ. ಅವರೆಲ್ಲರಿಗೂ ಒಂದು ನೌಕರಿ, ಅವ್ರ ಗೌರ್ಮೆಂಟ್ ಆಟ ಆಡ್ತೀವಿ ನೌಕರಿ. ಹಂಗ ನೀವು ಒಲಿಂಪಿಕ್ ನಲ್ಲಿ, ಕ್ರೀಡೆಯಲ್ಲಿ ಹೆಚ್ಚು ಸಾಧನೆ ಮಾಡಿದ್ರೆ ನಿಮ್ಮ ನೌಕರಿ ಕೊಡ್ತಾರೆ ಮತ್ತು ಸ್ಪಾನ್ಸರ್ಶಿಪ್ ಸಿಗ್ತದೆ. ಸಾಕಷ್ಟು ಭವಿಷ್ಯ ಕ್ರೀಡೆಯಲ್ಲಿ ನಮ್ಮ ಭಾರತ ಸರ್ಕಾರ ಅವಕಾಶ ಕೊಟ್ಟಿದೆ. ಜೊತೆಗೆ ನಿಮ್ಗೆ ಇವತ್ತಿನ ದೇಶದ ಸಾಧನೆ ಅಳಿಬೇಕಾದ್ರೆ ಎಷ್ಟು ಬಾಂಬ್ ಎಷ್ಟು ಅಣುಬಾಂಬ್ ಅಂತ ಹೇಳಿ ಶಕ್ತಿ ಸಾಮರ್ಥ್ಯ ಅಳೆಯಲಿ. ಇವತ್ತು ಯಾವ ದೇಶ ಒಲಿಂಪಿಕ್ ನಲ್ಲಿ, ಏಷ್ಯಾ ಗೇಮ್ ನಲ್ಲಿ ಪದಕವನ್ನು ಹೆಚ್ಚು ಗೆಲ್ತದ, ಆ ದೇಶದ ಶಕ್ತಿ ಸಾಮರ್ಥ್ಯ ಹೆಚ್ಚಳ ಅಂತಕ್ಕಂಥ ತೋರಿಸ್ಕೊಡ್ತದೆ. ಭಾರತ ಸಹಿತ ವಿಶ್ವಗುರುವಾಗಿ ಹೆಚ್ಚಿನ ಸಾಧನೆ ಮಾಡ್ತಾ ಇದೆ. ಅದರಲ್ಲಿನೇ ನಮ್ಮ ಜಪಾನ್, ಚೀನಾ, ಅಮೆರಿಕದ ನಂತರ ಭಾರತ ಸ್ಥಾನ ಇದೆ. ಒಲಿಂಪಿಕ್ ನಲ್ಲಿ ಪದಕಗಳು ಸಹಿತ ಬೇರೆ ಆಡ್ತಾ ಇದ್ದಾರೆ ಕ್ರೀಡಾಪಟುಗಳು. ಅದಕ್ಕಾಗಿ ನಮ್ಮ ಘನ ಸರ್ಕಾರ ಕ್ರೀಡೆಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾ ಇದೆ, ಬಹುಮಾನವನ್ನು ಕೊಡ್ತಾ ಇದೆ, ತರಬೇತಿಗಳನ್ನು ಕೊಡ್ತಾ ಇದೆ, ಕೋಚಿಂಗ್ ಕೊಡ್ತಾ ಇದೆ. ಅದನ್ನೆಲ್ಲ ಸದುಪಯೋಗ ಪಡ್ಕೊಂಡು ಉತ್ತಮವಾಗಿರ್ತಕ್ಕಂಥ ಕ್ರೀಡಾಪಟುಗಳಾಗಿ ದೇಶದ ಶಕ್ತಿ ಸಾಮರ್ಥ್ಯವನ್ನ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿಸಿ ಆ ತಮ್ಮ ಮೂಲಕ ತಮ್ಮ ದೇಶವನ್ನು ಉದ್ಧಾರ ಮಾಡ್ಕೋಬೇಕು. ನೀವು ಆಡ್ತಕ್ಕಂಥ ಆಟೋಟಗಳಲ್ಲಿ ಗಾಯಗಳಾಗದಾಗಿ, ಖರ್ಚಾಗಲಾರ್ದಾಗಿ ಅಥವಾ ಕೈಯ ಕಾಲಿಗೆ ತೊಂದರೆ ಆಗದಂಗೆ ಹುಷಾರಿಂದ ಕ್ರೀಡೆಯನ್ನು ಆಡಬೇಕು. ಅದು ಕ್ರೀಡಾ ಮನೋಭಾವದಿಂದ ಆಡಬೇಕು. ನೀವು ಪ್ರಾಮಾಣಿಕವಾಗಿ ಅವರಾಗಿದ್ದರೆ ನಾನು ಅವರಾಗಿದ್ದರೆ ಸರ್ ಅಂತ ಹೊರಗೆ ಕ್ರೀಡಾ ಮನೋಭಾವವನ್ನು ಬೆಳೆ ಬೆಳೆ ಮೇಲೆ ಬೆಳಿಬೇಕು. ಅವ್ರು ಆಗ್ಲಾರ್ದ ಔಟ್ ಔಟ್ ಆಗಿಯೂ ಔಟ್ ಆಗಿಯೂ ನಾನು ಔಟ್ ಆಗಿಲ್ಲ ಅಂತ ವಾದಿಸಬಾರ್ದು. ಸಕ್ಸಸ್ ಮಾಡಿ ಸೋಲು ಇರ್ತದೆ, ಸೋಲು ಗೆಲುವನ್ನು ಸೋಪಾನ ಇರ್ತದೆ. ಯಾರು ಸೋತಿರ್ತೀರಿ ಮುಂದೆ ಸ್ವಲ್ಪ ಪ್ರಯತ್ನ ಮಾಡಿ, ಅಷ್ಟು ಪ್ರಯತ್ನ ಮಾಡಿ, ಕಾಲೇಜು ಪ್ರಯತ್ನ ಮಾಡಿ. ಆದ್ರೆ ಹಿಂದೆ ನಾ ಗೆದ್ದೇ ತೀರ್ಬೇಕಂತೇನಿಲ್ಲ, ಎಲ್ಲರೂ ಗೆಲ್ಲಕ್ ಆಗುದಿಲ್ಲ. ಎಲ್ಲರೂ ನಿಮ್ಮವರು ಇರ್ತೀರಿ, ಸೋಲೋರು ನಿಮ್ಮವರು ಇರ್ತೀರಿ. ಅದಕ್ಕಾಗಿ ಸೋಲು ಗೆಲುವನ್ನು ಸಮಾನ ಸ್ವೀಕರಿಸಿ ಚಾಲೆಂಜ್ ತಂದು ಮುಂದೆ ನೀವು ಉನ್ನತ ಸಾಧನೆ ಮಾಡಿ ಅನುಕೂಲ ಆಗ್ತದೆ. ನೆಪೋಲಿಯನ್ ಬೋನಾಪಾರ್ಟ್ ಹತ್ತು ಹದಿನೇಳು ಸಲ ಸೋತರು ಕೊನೆಯಲ್ಲಿ ಯಶಸ್ವಿ, ಹದಿನೇಳು ಸಲ ಸೋತರು ಕೊನೆ ಯಶಸ್ವಿ ಆಗ್ತಾರೆ ಅಂತಕ್ಕಂಥದ್ದು. ಆಮೇಲೆ ಶ್ರೇಷ್ಠ ಅಥ್ಲೆಟಿಕ್
ಇದಕ್ಕೆಲ್ಲ ಈ ಕ್ಲಸ್ಟರ್ನ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಬಹಳಷ್ಟು ನಿನ್ನೆ ಬಹಳಷ್ಟು ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಕಾಣಲಿಕ್ಕೆ ಅವರೆಲ್ಲರೂ ಕಾರಣೀಭೂತರಾಗಿದ್ದಾರೆ. ಅದಕ್ಕೆ ನಾನು ಮೊದಲು ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಸಹಾಯ ಸಹಕಾರ ಈ ಕ್ರೀಡಾಕೂಟದ ಅಂತಿಮ ಘಟ್ಟದವರೆಗೂ ಯಶಸ್ವಿಯಾಗುವವರೆಗೂ ಇರಬೇಕು ಅಂತ ನಾನು ಅವರಲ್ಲಿ ನಿರೀಕ್ಷಣೆ ಮಾಡ್ತೇನೆ. ವಿಶೇಷವಾಗಿ ನಮ್ಮ ಈಗಾಗಲೇ ಈ ಸಮಾರಂಭದ ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಾವಳಿ ಸರ್ ಅವರು ಯಾವುದೇ Must have a sound mind in a sound body. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿದೆ ಅಂತಕ್ಕಂಥದ್ದನ್ನ ಹೇಳಿದರೆ, ಅದನ್ನ ಉಳಿಸಿಕೊಂಡು, ಆ ಮನಸ್ಸನ್ನ ಕೇಂದ್ರೀಕರಿಸಿಕೊಂಡು ನಿಮ್ಮ ಕ್ರೀಡೆಯತ್ತ ನೀವು ಗಮನ ಹರಿಸಿ ನೀವೆಲ್ಲರೂ ಜಯಶೀಲರಾಗಿ ಯಶಸ್ವಿಯಾಗಿ, ಈಗ ನಿಮ್ಮೆಲ್ಲರಿಗೂ ತವಕ ಕ್ರೀಡೆಯಲ್ಲಿ ಪಾಲ್ಗೊಂಡು ನಾನು ಪದಕವನ್ನು ಪಡೆಯಬೇಕು ಅಂತಕ್ಕಂಥ ಆ ಕಡೆಗೆ ನಿಮ್ಮ ಚಿತ್ತ ಇದೆ. ಹಾಗಾಗಿ ನಾನು ಈಗ ಬಹಳಷ್ಟು ಸಮಯವನ್ನು ತೆಗೆದುಕೊಂಡು ಮಾತನಾಡುವ ವೇದಿಕೆ ಇದಲ್ಲ ಅಂತ ಭಾವಿಸಿ ಮತ್ತೊಮ್ಮೆ ಎಲ್ಲರಿಗೆ ಎಲ್ಲರ ಪರವಾಗಿ ಅವರಿವರೆನ್ನದೇ ನಿಜವನ್ನು ನುಡಿದವರ ಅಂಗಡಿಗಳಲ್ಲಿ ಅಣಿಮಣಿದು ನಮ್ಮ ಶಾಲೆಯಲ್ಲಿ ಏನು ಅಚ್ಚುಕಟ್ಟು ಅಂತ ತಮ್ಮ ಬಾಯಿಯಿಂದ ಬಂದಿದೆ, ಅದು ಈ ಕ್ರೀಡಾಕೂಟ ಮುಕ್ತಾಯದವರೆಗೂ ಅಚ್ಚುಕಟ್ಟುತನದಿಂದ ನೆರವೇರಿ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡಿಕೊಂಡು, ವಿದ್ಯಾರ್ಥಿಗಳು ಕೂಡ ನಮ್ಮ ಸರ್ ಬಹಳ ಅದ್ಭುತ ಮಾತನ್ನು ಹೇಳಿದ್ರು. ಅಂಪೈರ್ಗಳ ತೀರ್ಮಾನ ಕೊಡೋಕ್ಕಿಂತ ಮುಂಚೆ to be honest to your heart, you must be honest to your heart, then next to others ಅಂತ ಮಾತಿದೆ. ಹಾಗೆ ನೀವು ಮೊದಲು ಪ್ರಾಮಾಣಿಕರಾಗಿ ಒಂದು ವೇಳೆ ನೀವು ಔಟ್ ಅಂತ ನಿಮಗೆ ಅನಿಸಿದ್ರೆ ನೀವೇ ಕೈ ಎತ್ತಿ ನಾನು ಔಟ್ ಅಂತ ಘೋಷಣೆ ಮಾಡ್ಕೊಂಡು ಹೋದ್ರೆ ಅದರಂತ ಕ್ರೀಡಾ ಸ್ಫೂರ್ತಿ ಬೇರೊಂದಿಲ್ಲ, ಕ್ರೀಡಾ ಸ್ಫೂರ್ತಿ ಬೇರೊಂದಿಲ್ಲ. ಹಾಗೆ ನೀವು ಆ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಕ್ರೀಡೆಗೆ ಗೌರವವನ್ನು ಕೊಟ್ಟು ನೀವು ಜಯಶೀಲರಾಗಿ ಈ ಧ್ವಜದಲ್ಲಿ ಏನು ಪ್ರಮಾಣ ಮಾಡಿದರೆ ಆ ಪ್ರಮಾಣ ಕೇವಲ ಪ್ರಮಾಣಕ್ಕೆ ಸೀಮಿತವಾಗದೆ ಆಚರಣೆಗೆ ಬರಬೇಕು ಅಂತಕ್ಕಂಥ ಮತ್ತೊಮ್ಮೆ ಕಿವಿ ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಮುಂದಿನ ತಯಾರಿ ಯುದ್ಧ ಸಿದ್ಧತೆ ಇರಬೇಕು. ಮುಂದಿನ ತಯಾರಿ ವೀರೇಶ್ವರ ಪ್ರಾಥಮಿಕ ಮೊರಾರ್ಜಿ ವಸತಿ ಶಾಲೆ ನಾಲ್ಕು. ಮುಂದಿನ ತಯಾರಿ ಮುಂದಿನ ತಯಾರಿ ವೀರೇಶ್ವರ ಪ್ರಾಥಮಿಕ ನಾಲ್ಕು, ಮೊರಾರ್ಜಿ ಪ್ರಾಥಮಿಕ ನಾಲ್ಕು.